ನನ್ನ ಹೆಸರು ಬಿಂದುಶ್ರೀ ಅಂತ ಹೇಳ್ಬಿಟ್ಟು. ನಾವು ಇವಾಗ ಏನು protest ಮಾಡ್ತಾ ಇದೀವೋ, ನಾವು ಎಲ್ಲಾ ಸ್ಟೂಡೆಂಟ್ ಕಡೆಯಿಂದನೂ ಪರವಾಗಿನೂ ನಾವು ಮಾಡ್ತಾ ಇರೋದು. ಒಂದು ಸ್ಟೆನೋಗ್ರಾಫರು, ಟೈಪಿಸ್ಟು, ಟೈಪಿಸ್ಟ್ ಕಾಪಿಸ್ಟ್ ಏನು ಜುಡಿಷಿಯಲಿ ಕಾಲ್ ಮಾಡ್ತಾ ಇದ್ದಾರೆ, ಮತ್ತೆ ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲೂ ಸಹ ಕಾಲ್ ಮಾಡ್ತಿರೋದು. ನಮ್ಗೆ ಏನಾಗ್ತಿದೆ ಅಂದ್ರೆ PUC consider ಮಾಡ್ತಾ ಇದ್ದಾರೆ. ಸ್ಕಿಲ್ ಟೆಸ್ಟ್ ಅಲ್ಲಿ ಚೆನ್ನಾಗಿ ಮಾಡ್ಬಿಟ್ಟು PUC marks consider ಮಾಡ್ತಾ ಇರೋದ್ರಿಂದ ನಮ್ಗೆ ಯಾವುದೇ ಉದ್ಯೋಗ ಸಹ ಸಿಗ್ತಾ ಇಲ್ಲ. ನಮ್ಗೆ ಎಷ್ಟೋ ಜನ students ಇದೇ ತರ ಆಗ್ತಾ ಇದೆ. ಕೋವಿಡ್ ಪಾಸ್ ಹೋಗಿದ್ದಾರೆ, ಅವ್ರದ್ದೆಲ್ಲ ಏನಾಗಿದೆ ಅಂದ್ರೆ ನಿಮ್ಗೆ ಎಲ್ಲ ಗೊತ್ತಿದೆ, ಕೋವಿಡ್ ಪಾಸ್ ಇರೋ ದಿನದಿಂದ ಮೂರ್ ಮೂರ್ ಎಕ್ಸಾಮ್, ಎರಡೆರಡು ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ. ಅವ್ರದೆಲ್ಲ ಔಟ್ ಆಫ್ ಔಟ್ಗಳಂತೆ. ಅವ್ರಿಗೆಲ್ಲ ಏನ್ ಬರುತ್ತೋ ಏನ್ ಬಿಡುತ್ತೋ ನಮಗೆ ಗೊತ್ತಿಲ್ಲ. ಆದ್ರೆ ನಾವೇನ್ ಹೇಳ್ತೀವಿ, ನಮ್ಮ ಒಂದು ನಾವು ಓದಿರೋದು ಎರಡೆರಡು ವರ್ಷ, ಮೂರ್ ಮೂರ್ ವರ್ಷ, ನಾಲ್ಕ್ ನಾಲ್ಕು ವರ್ಷ ತಗೊಂಡಿದೀವಿ. ಈ ಒಂದು ಸ್ಟೆನೋಗ್ರಾಫರ್ ಆಗ್ಲಿ, ಟೈಪಿಸ್ಟ್ ಕಾಪಿ ಆಗ್ಲಿ, ಟೈಪಿಸ್ಟ್ಗೆ ನಾವು ಸಂಪೂರ್ಣಗೊಳಿಸೋದಕ್ಕೆ ನಾವು ಒಂದೇನ್ ಕೇಳ್ತೀವಿ ಅಂದ್ರೆ PUC consider ಮಾಡಬೇಡಿ. ನಮ್ಗೆ PUC consider ಮಾಡೋದ್ರಿಂದ ನಮ್ಗೆ ಯಾವುದೇ ಉದ್ಯೋಗ ಸಹ ಎಲ್ಲಿ ಯಾರಿಗೂ ಸಿಗ್ತಾ ಇಲ್ಲ. ನಮಗೆ ಏನ್ ನಿಮ್ ಮುಂದೆ ಬೇರೆ ಎಲ್ಲ ಎಕ್ಸಾಮ್ ಮಾಡೋದನ್ನ ನೀವು ತಗೋಬೇಡಿ. ನಿಮ್ ಕಣ್ಮುಂದೆ ಏನ್ ಎಕ್ಸಾಮ್ ನಡೆಯುತ್ತೋ, ಸ್ಕಿಲ್ ಟೆಸ್ಟ್ ನೀವೆಲ್ಲ ಸ್ಟ್ರಿಕ್ಟ್ ಆಗಿ ಮಾಡ್ತೀರಲ್ವಾ, ಆ ಒಂದು ಎಕ್ಸಾಮ್ದು ಏನ್ ಮಾರ್ಕ್ಸ್ ಬರುತ್ತೋ ಆ ಒಂದು ಮಾರ್ಕ್ಸ್ ಮೇಲೆ ನಮ್ಮನ್ನ ಕನ್ಸಿಡರ್ ಮಾಡ್ಬಿಟ್ಟು ಒಂದು ಉದ್ಯೋಗದ ಅವಕಾಶ ಕೊಡಿ. ಒಂದೊಂದು ಜುಡಿಷಿಯಲಿ ಒಂದೊಂದ್ ತರ ನೇಮಕಾತಿ ಆಗ್ತಾ ಇದೆ. ಒಂದೊಂದು ಜುಡಿಷಿಯಲಿ ಚಿಕ್ಕಬಳ್ಳಾಪುರದಲ್ಲಾಗ್ಲಿ ತುಮಕೂರಲ್ಲಾಗ್ಲಿ ಹೆಂಗ್ ಮಾಡ್ತಾ ಇದಾರೆ ಅಂದ್ರೆ PUC marks consider ಮಾಡಲ್ಲ, ಅಲ್ಲಿ ನಮ್ಗೆ ಸ್ಕಿಲ್ ಟೆಸ್ಟ್ ಮಾತ್ರ ಕನ್ಸಿಡರ್ ಮಾಡ್ತಾರೆ. ಅಲ್ಲಿ ನಮ್ಗೆ ಅವಕಾಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತೀವಿ. ನಮ್ Bengaluru ರೂರಲ್ದಲ್ಲೇ ಈಗ ಮೊನ್ನೆ ಆಗಿದೆ, ಅಲ್ಲಿ ಹೆಂಗ್ ಮಾಡಿದ್ದಾರೆ, PUC consider ಮಾಡಿದ್ದಾರೆ, ಇನ್ಸ್ಟಿಟ್ಯೂಷನ್ ತಗೊಂಡಿದ್ದಾರೆ, ಸ್ಕಿಲ್ ಟೆಸ್ಟ್ ತಗೊಂಡಿದ್ದಾರೆ. ಸ್ಕಿಲ್ ಟೆಸ್ಟ್ ಅಲ್ಲಿ 180, 189 ಬಂದಿರೋರು ಯಾರು ಇಂಟರ್ವ್ಯೂ ಲಿಸ್ಟ್ ಬಂದಿಲ್ಲ. ಯಾಕೆ ಅಂದ್ರೆ ಅವ್ರದ್ದು PUC marks ಕಮ್ಮಿ ಇದೆ. ಆ PUC marks ಕಮ್ಮಿ ಇರೋದ್ರಿಂದ ಇಂಟರ್ವ್ಯೂ ಲಿಸ್ಟ್ ಬಿಟ್ಟಿಲ್ಲ. ನಮ್ಗೆ 123, 124 ಎಲ್ಲ ಬಂದಿರೋರೆಲ್ಲ ಸೆಲೆಕ್ಷನ್ ಆಗಿದ್ದಾರೆ ಅಂದ್ರೆ ನಾವೆಲ್ಲ 120, 160, 170, 189 ವರ್ಗೂ ತೆಗ್ದಿರೋರ್ಗೆ ಏನಾಗ್ಬೇಕು? ನಾವು ಸುಮ್ನೆ ಬರೀ ನಾಮಕಾವಸ್ಥೆ ಅಂತ ಹೇಳ್ಬಿಟ್ಟು ಮಾಡ್ತಾರಲ್ಲ, ಆ ತರ ಮಾಡ್ತಾ ಇದ್ದಾರೆ ನಮ್ಗೆ ರಿಕ್ರೂಟ್ಮೆಂಟ್ ಎಕ್ಸಾಮ್ ಪ್ರೋಸೆಸ್ ಎಲ್ಲ. ದಯವಿಟ್ಟು ನಾವು ಎಲ್ಲಾ ಇಲಾಖೆಗಳಲ್ಲೂ ಕೇಳ್ಕೊಳ್ಳೋದು ಒಂದೇ, KPSC ಆಗ್ಬೋದು, ಜುಡಿಷಿಯರಿ ಆಗ್ಬೋದು, ಬೇರೆ ಯಾವುದೇ ಇಲಾಖೆಗಳಲ್ಲಿ PUC marks ನ ಕನ್ಸಿಡರ್ ಮಾಡಬೇಡಿ. ಆ PUC marks consider ಮಾಡೋದ್ರಿಂದ ಎಷ್ಟೋ ಜನ ಟ್ಯಾಲೆಂಟೆಡ್ ವಿದ್ಯಾರ್ಥಿಗಳಿದ್ದಾರೆ. ಬರೀ ಕೋವಿಡ್ ಅವರೊಬ್ಬರೇ ಎಲ್ಲ ಟ್ಯಾಲೆಂಟೆಡ್ ವಿದ್ಯಾರ್ಥಿಗಳು, ಅದಕ್ಕಿಂತ ಹಿಂದೆ ಇರೋರು ತುಂಬಾ ಟ್ಯಾಲೆಂಟೆಡ್ ಇದ್ದಾರೆ. ಇವಾಗ ಕೋವಿಡ್ ಪಾಸ್ ಇರೋರ್ಗೆ ಹೋಗ್ಬಿಟ್ಟು ಸ್ಪೆಲ್ಲಿಂಗ್ಗಳು ಕೇಳಿ ಅವ್ರು ಯಾರು ಸ್ಪೆಲ್ಲಿಂಗ್ಗಳು ಹೇಳಲ್ಲ. ಅದೇ ಒಂದು ನಮ್ಮ ಹಳೆ ವಿದ್ಯಾರ್ಥಿಗಳು ಏನಿದೀವೋ ನಮಗೆ ಇವಾಗ್ಲೂ ಅವಾಗಿನ ಎಜುಕೇಶನ್ ಹೆಂಗಿತ್ತು ಅಂದ್ರೆ ತುಂಬಾ ಕಷ್ಟ ಆಯ್ತು. ಆದ್ರೂ ಕಷ್ಟಪಟ್ಟು ಓದಿದೀವಿ. ಆ ಕಷ್ಟಪಟ್ಟು ಓದಿರೋದಕ್ಕೆ ನಮ್ಗೊಂದು ನ್ಯಾಯ ಕೊಡ್ಸಿ ಅಷ್ಟೇ ನಾವು ಕೇಳ್ತಾ ಇರೋದು. ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಅಂದ್ರೆ ಒಂದು PUC marks consider ಮಾಡಬೇಡಿ. ನಿಮ್ ಮುಂದೆ ಏನ್ ಕೌಶಲ್ಯ ಪರೀಕ್ಷೆ ನೀವೇನ್ ಮಾಡ್ತೀರೋ ಅದನ್ನ ಮಾತ್ರ ಮಾರ್ಕ್ಸ್ ಕನ್ಸಿಡರ್ ಮಾಡ್ಬಿಟ್ಟು ನಮ್ಗೆ ಒಂದು ಉದ್ಯೋಗದ ಅವಕಾಶ ಮಾಡ್ಕೊಡಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಿದ್ದೀನಿ. ಎಲ್ಲಾ ಸ್ಟೂಡೆಂಟ್ ಕಡೆಯಿಂದನೂ ನಾನು ಮಾಡ್ಕೊಂತಾ ಇರೋ ಒಂದು ಮನವಿ. ದಯವಿಟ್ಟು ಸರ್ಕಾರ ಇದನ್ನ ತಮ್ಮ ಮನಸ್ಸಿಗೆ ತಗೊಂಡು ನಮಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಿದ್ದೇನೆ.
ಎಲ್ಲಿಂದ ಬಂದಿದ್ದೀರಾ ನೀವು?
ನೇಮಕಾತಿಗೆ ಹಾಕಿ.
ನಮ್ದು ವಿಜಯಪುರ ಡಿಸ್ಟಿಕ್ ಸರ್. ನನ್ನ ಹೆಸರು ಕಮಲಾ ಅಂತೇಳಿ. ನಮ್ದು ವಿಜಯಪುರ ಡಿಸ್ಟಿಕ್ಕು, ಸಿಂದಗಿ ತಾಲೂಕು, ಮೋರಟಿ ಗ್ರಾಮ ನಮ್ದು. ನಮ್ದು ಇವಾಗ 41 ಇಯರ್ಸ್ ಸರ್. ನಮಗೆ ಓನ್ಲಿ ಸೆಕೆಂಡ್ PUC consider ಮಾಡಿದ್ರೆ ನಮ್ಮಂಥ ವಿದ್ಯಾರ್ಥಿ ಏನಾಗ್ಬೇಕು ಸರ್? ನಮ್ಗೆ ವಯೋಮಿತಿ ಸಡಿಲಿಕೆ ಕೊಡಬೇಕು. PUC consider ಮಾಡಬಾರ್ದು. ಸ್ಕಿಲ್ ಸ್ಕೋರ್ ಏನಿರುತ್ತೆ ಅದ್ರ ಮೇಲೆ ಸೆಲೆಕ್ಷನ್ ಮಾಡ್ಬೇಕು ಅನ್ನೋದು ಒಂದು ಆಸೆ ಸರ್. ಅದು ಅನುಮತಿ ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ ಸರ್.
ಪವಿತ್ರ ಅಂತೇಳಿ ಹಾಸನ್ನಿಂದ ಬಂದಿದ್ದೀನಿ. ನಮ್ದೇನಂದ್ರೆ ಬೇಡಿಕೆ ಏನಂತಂದ್ರೆ, ನಮಗೆ PUC consider ಮಾಡಬಾರ್ದು. ನಾವು ಸ್ಕಿಲ್ ಟೆಸ್ಟಲ್ಲೆಲ್ಲ 85, 90, 95 ಆ ರೀತಿ ನಾವು ಮಾರ್ಕ್ಸ್ ತೆಗಿತಾ ಇದ್ದೀವಿ. Bengaluru ರೂರಲ್ ಕೋರ್ಟಲ್ಲಿ ಎಲ್ಲ ಕಡೆನೂ ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇದ್ದೀವಿ. ಹಂಗಾದ್ರೂ ನಮಗೆ PUC ಮೇಲೆ ಎಲ್ಲ ಮೆರಿಟ್ ನೋಡಿ ತಗೊಳ್ತಾ ಇದ್ದಾರೆ ಕೆಲಸಕ್ಕೆ. ಸೊ ನಮಗೆ PUC consider ಆಗಬಾರ್ದು. ಮತ್ತೆ CET ಅದನ್ನು ಸಹ ಕನ್ಸಿಡರ್ ಮಾಡದೆ ನಮಗೆ ಓನ್ಲಿ ಸ್ಕಿಲ್ ಟೆಸ್ಟ್ ಮೇಲೆ ನಮಗೆ ಜಾಬ್ ಕೊಡ್ಬೇಕು ಅಷ್ಟೇ ನಾನು ಕೇಳ್ಕೊಳ್ತೀನಿ.